ಪರಮಗುರು ಗೌತಮ ಬುದ್ಧ ಭಾಗ 5. ಸಂತತಿ ಎನ್ನುವ ಮಂತ್ರಿಯ ಕಥೆ. ಇದು ಬುದ್ಧನ ಗೃಹಸ್ಥ ಶಿಷ್ಯರು ಪರಿನಿರ್ಮಾಣ ಹೊಂದಿದ ಘಟನೆಗಳಿಗೆ ಒಂದು ಉದಾಹರಣೆಯಾಗಿ ಬರುವ ಕಥೆಯಾಗಿದೆ. ಪನೇಹದಿ ಎನ್ನುವ ಓರ್ವ ರಾಜನ ಆಸ್ಥಾನದಲ್ಲಿ ಸಂತತಿ ಎನ್ನುವ ಮಂತ್ರಿ ಇದ್ದನು. ಅವನು ರಾಜ್ಯದಲ್ಲಿ ಎದ್ದ ದಂಗೆಯನ್ನು ಅಡಗಿಸಿ ಶಾಂತಿ ನೆಲೆಸಲು ಸಹಕರಿಸಿದ್ದ. ಇದರಿಂದ ಸಂತುಷ್ಟನಾದ ರಾಜನು ಅವನಿಗೆ ಮೌಲ್ಯಯುತ ಬಹುಮಾನಗಳನ್ನು ನೀಡಿ ಜೊತೆಗೆ ನರ್ತಕಿಯೊಬ್ಬಳನ್ನು ಅವನೊಂದಿಗೆ ಕಳುಹಿಸಿದ. ಸಂತತಿಯು ಅವಳೊಂದಿಗೆ ಆನಂದದಿಂದ ವಿಹರಿಸುತ್ತಿದ್ದ. ಒಮ್ಮೆ ನದಿಯಲ್ಲಿ ಸ್ನಾನಕ್ಕಾಗಿ ತೆರಳುತ್ತಿದ್ದಾಗ ಬುದ್ಧನನ್ನು ಕಂಡು ನಮಸ್ಕರಿಸಿದ. ಆಗ ಬುದ್ಧನು ತನ್ನ ಶಿಷ್ಯ ಆನಂದನಿಗೆ, ಇವನು ಇಂದೇ ನನ್ನನ್ನು ಭೇಟಿಯಾಗಿ ಅರಿಹಂತನಾಗಿ ಪರಿನಿರ್ಮಾಣ ಹೊಂದುತ್ತಾನೆ ಎಂದ. ಆ ದಿನ ಹಗಲೆಲ್ಲ ಅವರಿಬ್ಬರು ಆನಂದದಿಂದ ಸುಖಿಸಿದರು. ಸಂಜೆ ನರ್ತಕಿಯು ನೃತ್ಯ ಮಾಡುತ್ತಾ ಮಂತ್ರಿಯನ್ನು ರಂಜಿಸುತ್ತಿದ್ದಾಗ ಹೃದಯಾಘಾತದಿಂದ ಕುಸಿದು ಸತ್ತಳು. ಆ ದುಃಖವನ್ನು ತಾಳಲಾಗದೆ ಮಂತ್ರಿ ಸಂತತಿ ಬುದ್ಧನಲ್ಲಿಗೆ ಬಂದ. ಬುದ್ಧ ಅವನಿಗೆ ಸಮಾಧಾನ ಪಡಿಸಿದ್ದಲ್ಲದೆ ಧರ್ಮ ಬೋಧನೆ ಮಾಡಿ, ಈ ಹಿಂದೆ ನೀನು ಬಯಕೆಗಳಿಗೆ ಅಂಟಿದ್ದೆ, ಈಗ ಅವುಗಳಿಂದ ಹೊರಗೆ ಬರುವಂತಾಗಲಿ. ಭವಿಷ್ಯದಲ್ಲಿಯೂ ನಿನ್ನಲ್ಲಿ ಯಾವ ಬಯಕೆಯೂ ಸುಳಿಯದಿರಲಿ. ಬಯಕೆ ಹಾಗೂ ಭಾವೋದ್ರೇಕಗಳಿಂದ ಸಂಪೂರ್ಣವಾಗಿ ಮುಕ್ತನಾಗು. ಆಗ ನೀನು ನಿರ್ವಾಣವನ್ನು ಅರ್ಥ ಮಾಡಿಕೊಳ್ಳುತ್ತೀಯೇ ಎಂದು ತಿಳಿಸಿದ. ಈ ಧರ್ಮೋಪದೇಶ ಕೇಳಿದ ಮಂತ್ರಿ ಸಂತತಿಯು ಅರಿಹಂತನಾದ. ಅಲ್ಲಿಂದ ಮುಂದೆ ಅವನು ಬುದ್ಧನ ಬಳಿಯೇ ಅವನ ಶಿಷ್ಯನಾಗಿ ನೆಲೆಸಿ ಕ್ರಮೇಣ ನಿರ್ವಾಣ ಹೊಂದಿದ. ಯಾರು ಬಯಕೆಯಿಂದ ಮುಕ್ತರಾಗುತ್ತಾರೋ ಅವರಿಗೆ ಜೀವನದಲ್ಲಿ ಶಾಂತಿ ನೆಮ್ಮದಿ ದೊರೆಯುತ್ತದೆ. ಕಿಸಾ ಗೌತಮಿ. ಅದೊಮ್ಮೆ ಬುದ್ಧ ಶ್ರಾವಸ್ತಿಯಲ್ಲಿ ವಾಸ್ತವ್ಯ ಹೂಡಿದ್ದ ಸಮಯ. ಶ್ರಾವಸ್ತಿಯ ಶ್ರೀಮಂತನೊಬ್ಬ ಮಗಳಾದ ಕಿಸಾ ಗೌತಮಿ, ಅಂದರೆ ಗೌತಮಿ ಬಹಳ ಕೃಶಳಾಗಿದ್ದ ಕಾರಣ ಅವಳನ್ನು ಕಿಸಾ ಗೌತಮಿ ಎಂದು ಕರೆಯಲಾಗುತ್ತಿತ್ತು. ತಾನು ಹೆತ್ತ ಮಗು ಸಾವನ್ನಪ್ಪಿದಾಗ ಆ ಮಗುವನ್ನು ಬದುಕಿಸಿಕೊಡಿ ಎಂದು ಬುದ್ಧನಲ್ಲಿಗೆ ಬರುತ್ತಾಳೆ. ಹಲವಾರು ಜನರಿಗೆ ಜ್ಞಾನೋದಯ ಮಾಡಿದ ಸಿದ್ಧರು ನೀವು, ಮಹಾಮಹಿಮರು. ನನಗಿರುವುದು ಇದೊಂದೇ ಮಗು, ಇದೀಗ ತಾನೇ ಪ್ರಾಣ ಬಿಟ್ಟಿದೆ, ದಯಮಾಡಿ ಬದುಕಿಸಿಕೊಡಿ ಎಂದು ಅಂಗಲಾಚುತ್ತಾಳೆ. ಬುದ್ಧನಿಗೆ ಏನು ಹೇಳಬೇಕೆಂದು ತಿಳಿಯುವುದಿಲ್ಲ. ಕಡು ದುಃಖದಲ್ಲಿರುವ ಇವಳಿಗೆ ಹೇಗೆ ತಾನೇ ಸಮಾಧಾನ ಹೇಳುವುದೆಂದು ಯೋಚಿಸುತ್ತಾನೆ. ಕಡೆಗೆ, ಸರಿ ತಾಯಿ, ನೀನೊಂದು ಕೆಲಸ ಮಾಡು. ಒಂದು ಹಿಡಿಯಷ್ಟು ಸಾಸಿವೆ ತೆಗೆದುಕೊಂಡು ಬಾ. ನಾನದನ್ನು ಮಂತ್ರಿಸಿ ನಿನ್ನ ಮಗುವಿನ ಮೇಲೆ ಚಿಮುಕಿಸುತ್ತೇನೆ. ಮಗು ಮತ್ತೆ ಬದುಕಿ ಬಂದೀತು ಎನ್ನುತ್ತಾನೆ. ಆಕೆ ಈಗಲೇ ಓಡಿ ಹೋಗಿ ಸಾಸಿವೆ ತರುತ್ತೇನೆ ಎನ್ನುತ್ತಾ ಅಲ್ಲಿಂದ ಹೊರಡಲು ಅನುವಾಗುತ್ತಾಳೆ. ಆಗ ಬುದ್ಧನು, ನಿಲ್ಲು, ನೀನು ಸಾಸಿವೆ ತರುವವರ ಮನೆಯಲ್ಲಿ ಯಾರೂ ಸತ್ತಿರಬಾರದು. ನೀನು ತರುವ ಸಾಸಿವೆಯು ಸಾವಿಲ್ಲದ ಮನೆಯ ಸಾಸಿವೆ ಆಗಿರಬೇಕು ಎಂದು ಆದೇಶಿಸುತ್ತಾನೆ. ಆಗ ಅವಳು ಅದಕ್ಕೆ ಒಪ್ಪಿ ಊರೆಲ್ಲ ಅಲೆಯುತ್ತಾಳೆ. ಆದರೆ ಸಾವಿಲ್ಲದ ಮನೆಯೇ ಸಿಕ್ಕುವುದಿಲ್ಲ.
ಸುತ್ತಿ ಸುತ್ತಿ ಅವಳಿಗೆ ಬವಳಿ ಬಂದಂತಾಗುತ್ತದೆ. ನಿರಾಶಳಾಗಿ ಬುದ್ಧನ ಹತ್ತಿರ ಹಿಂತಿರುಗಿ ಬರುತ್ತಾಳೆ. ಅಯ್ಯ ಬುದ್ಧನೇ, ಸಾವಿಲ್ಲದ ಮನೆಯೇ ಇಲ್ಲ. ಪ್ರತಿ ನಗರ, ಪ್ರತಿ ಹಳ್ಳಿ, ಎಲ್ಲೆಡೆಗಳಲ್ಲಿ ಜೀವಿಸುವವರ ಸಂಖ್ಯೆಗಿಂತ ಸತ್ತವರ ಸಂಖ್ಯೆ ಹೆಚ್ಚಿದೆ. ಹಾಗಿರುವಾಗ ಸಾವಿಲ್ಲದ ಮನೆಗಿಂದ ಹೇಗೆ ಸಾಸಿವೆ ತರಲಿ ಎಂದು ಕೇಳುತ್ತಾಳೆ. ಗೌತಮಿ, ನೀನು ಕೇವಲ ನಿನ್ನ ಮಗು ಮಾತ್ರವೇ ಸತ್ತಿದೆ ಎಂದು ಭ್ರಮಿಸಿದೆ. ಆದರೆ ಎಲ್ಲಾ ಜೀವಿಗಳು ಸಾವಿಗೆ ಗುರಿಯಾಗುವ ನಿತ್ಯ ನಿಯಮಕ್ಕೆ ಒಳಪಟ್ಟಿವೆ. ಹೇಗೆಂದರೆ ಸಾವಿನ ರಾಜಕುಮಾರನು ಉಗ್ರ ಪ್ರವಾಹದ ರೀತಿಯಲ್ಲಿ ಪ್ರತಿ ಜೀವಿಯನ್ನೂ ಕೊಚ್ಚಿಕೊಂಡು ಹೋಗುವ ಹಾಗೆ ಬಯಕೆಗಳು ನಾವು ತೃಪ್ತವಾಗುವ ಮುನ್ನವೇ ಕೊಲ್ಲುತ್ತಾ ಹೋಗುತ್ತವೆ. ನೀನು ನಿನ್ನ ಮಗುವಷ್ಟೇ ಸತ್ತಿದೆ ಎಂದು ಭಾವಿಸಿದ್ದೆ. ಆದರೆ ಈಗ ನಿನಗೆ ಪ್ರತಿಯೊಂದು ಜೀವಿಯೂ ಸಾಯುತ್ತದೆ, ಜೀವಿಗಳ ಬಯಕೆ ಈಡೇರುವ ಮುನ್ನವೇ ಮರಣ ಸಂಭವಿಸುತ್ತದೆ ಎನ್ನುವುದನ್ನು ಅರಿತಿರುವೆ ಎನ್ನುತ್ತಾನೆ. ಇದರಿಂದ ಕಿಸಾ ಗೌತಮಿಯಲ್ಲಿ ಅನಿತ್ಯ ದುಃಖ ಅನಾತ್ಮಗಳ ಸಾಕ್ಷಾತ್ಕಾರ ಉಂಟಾಗುತ್ತದೆ. ಅವಳಲ್ಲಿ ಜೀವನ ನಶ್ವರತೆಯ ಅರಿವು ಮೂಡುತ್ತದೆ. ಸಮಾಧಿಯಿಂದ ಜ್ಞಾನವು ಉದಯಿಸುತ್ತದೆ. ಏಕಾಗ್ರತೆ ಕೊರತೆಯಿಂದ ಜ್ಞಾನವು ಕ್ಷಯಿಸುತ್ತದೆ. ದೇವದತ್ತ. ದೇವದತ್ತ ಪೂರ್ವದಲ್ಲಿ ಸಿದ್ಧಾರ್ಥನ ಸೋದರನಾಗಿದ್ದವನು. ಮುಂದೆ ಬುದ್ಧನ ಅನುಯಾಯಿಯಾಗಿ ಅವನ ಸಂಘದ ಜೊತೆಯಲ್ಲಿಯೇ ವಾಸಿಸುತ್ತಿದ್ದ. ಆದರೆ ಬಹು ಹಿಂದಿನಿಂದ ದೇವದತ್ತನಿಗೆ ಬುದ್ಧನನ್ನು ಕಂಡರೆ ಅಸೂಯೆ ಇತ್ತು. ಹೀಗಿರುವಾಗ ಬುದ್ಧನೊಂದಿಗೆ ಕೋಸಾಂಬಿಯಲ್ಲಿ ವಾಸವಿದ್ದ ದೇವದತ್ತನಿಗೆ ಬುದ್ಧನಿಗೆ ಸಿಗುವ ಗೌರವ, ಸತ್ಕಾರ, ಕೀರ್ತಿಗಳನ್ನು ಕಂಡು ಹೊಟ್ಟೆ ಕಿಚ್ಚು ಉಂಟಾಯಿತು. ತಾನೇ ಭಿಕ್ಷುಗಳ ಸಂಘಕ್ಕೆ ನಾಯಕನಾಗಲು ಆಸೆ ಪಟ್ಟ ದೇವದತ್ತ ಬುದ್ಧನು ರಾಜಗೃಹದಲ್ಲಿ ತನ್ನ ಅನುಯಾಯಿಗಳಿಗೆ ಬೋಧಿಸುತ್ತಿದ್ದ ಸಮಯದಲ್ಲಿ ಅವನಲ್ಲಿಗೆ ಬಂದ. ಬುದ್ಧನಿಗೆ ವಯಸ್ಸಾಗಿದೆ, ಅವರಿಗೆ ವಿಶ್ರಾಂತಿ ಬೇಕು, ಹೀಗಾಗಿ ಸಂಘದ ನಾಯಕತ್ವವನ್ನು ನನಗೆ ವಹಿಸಿಕೊಡಬೇಕು ಎಂದು ಕೇಳಿದ. ಆದರೆ ನಿಜ ಸಂಗತಿ ಎಂದರೆ ಅವನು ಶೀಲವಂತನೂ ಆಗಿರಲಿಲ್ಲ, ಅವನಲ್ಲಿ ನಾಯಕತ್ವದ ಲಕ್ಷಣಗಳೂ ಇರಲಿಲ್ಲ. ಹೀಗಾಗಿ ಬುದ್ಧ ಅವನ ಕೋರಿಕೆ ನಿರಾಕರಿಸಿ ಅವನಿಗೆ ಹುದ್ದೆಯ ಮೇಲಿರುವ ಮೋಹವನ್ನು ಖಂಡಿಸಿದ. ಇದರಿಂದ ದೇವದತ್ತನಿಗೆ ಬುದ್ಧನ ಮೇಲೆ ಇನ್ನಷ್ಟು ಸೇಡು ದ್ವೇಷ ಬೆಳೆಯಿತು. ಸೇಡಿನಿಂದ ತುಂಬಿದ ದೇವದತ್ತ ಬುದ್ಧನನ್ನು 3 ಬಾರಿ ಕೊಲ್ಲಲು ಪ್ರಯತ್ನಿಸಿದ. ಮೊದಲಿಗೆ ಕೆಲ ಬಿಲ್ಲುಗಾರರನ್ನು ಬುದ್ಧನನ್ನು ಕೊಲ್ಲಲು ನೇಮಕ ಮಾಡಿದ. ಆದರೆ ಅವರೆಲ್ಲರೂ ಬುದ್ಧನ ಬೋಧನೆಯಿಂದ ಪ್ರಭಾವಿತರಾಗಿ ಅವನ ಶಿಷ್ಯರಾಗಿ ಹೋದರು. ನಂತರ ಗಿಜ್ಜಕೂಟ ಬೆಟ್ಟದ ಮೇಲೇರಿ ದೊಡ್ಡ ಬಂಡೆಯೊಂದನ್ನು ಬುದ್ಧನ ಮೇಲೆ ಉರುಳಿಸಿಬಿಟ್ಟ. ಆದರೆ ಬುದ್ಧ ಅದರಿಂದಲೂ ಪಾರಾದ. ಆ ಅವಘಡದಲ್ಲಿ ಬುದ್ಧನ ಕಾಲಿನ ಹೆಬ್ಬೆರಳಿಗೆ ಮಾತ್ರವೇ ತುಸು ಗಾಯವಾಗಿತ್ತು. ಮೂರನೇ ಬಾರಿ ನಾಲಾಗಿರಿ ಎನ್ನುವ ಆನೆಯನ್ನು ಉದ್ರೇಕಿಸಿ ಬುದ್ಧನ ಮೇಲೆ ಛೂಬಿಟ್ಟ. ಆದರೆ ಆನೆ ಸಹ ಬುದ್ಧನ ಪ್ರಭಾವದಿಂದ ಶಾಂತವಾಗಿ ಅವನಿಗೆ ವಂದಿಸಿತು. ಹೀಗೆ ಎಲ್ಲಾ ಪ್ರಯತ್ನಗಳೂ ವಿಫಲವಾದಾಗ ಸಂಘವನ್ನು ಒಡೆಯಲು ಪ್ರಯತ್ನಿಸಿದ ದೇವದತ್ತನಿಗೆ ಅದರಲ್ಲಿಯೂ ಯಶಸ್ಸು ಲಭಿಸಲಿಲ್ಲ.
ಇದಾದ ಸ್ವಲ್ಪ ದಿನಗಳಲ್ಲಿ ದೇವದತ್ತನಿಗೆ ಮಾರಕ ಕಾಯಿಲೆ ಬಂದಿತು. 9 ತಿಂಗಳು ಅವನು ರೋಗದಿಂದ ನರಳಿದ. ಆಗ ಅವನಿಗೆ ಬುದ್ಧನ ಮಹಾನ್ ವ್ಯಕ್ತಿತ್ವದ ಅರಿವಾಯಿತು. ತನ್ನ ಕೆಲಸದ ಬಗೆಗೆ ಪಶ್ಚಾತ್ತಾಪ ಉಂಟಾಯಿತು. ಆಗ ಮತ್ತೆ ಆತನು ಬುದ್ಧನನ್ನು ಕಾಣಲು ಆಸೆಪಟ್ಟ. ತಾನು ಬುದ್ಧನನ್ನು ದ್ವೇಷಿಸಿದೆ, ಆದರೆ ಬುದ್ಧ ತನ್ನನ್ನು ದ್ವೇಷಿಸಲಿಲ್ಲ ಎಂದು ತಿಳಿದ ದೇವದತ್ತ ತನ್ನನ್ನು ಬುದ್ಧನಲ್ಲಿಗೆ ಕರೆದೊಯ್ಯುವಂತೆ ಅವನ ಶಿಷ್ಯರಲ್ಲಿ ಕೇಳಿಕೊಂಡ. ದೇವದತ್ತ ಬುದ್ಧನಲ್ಲಿ ಕ್ಷಮೆ ಬೇಡಲು ನಿರ್ಧರಿಸಿದ್ದ. ಬುದ್ಧನ ಶಿಷ್ಯರು ಅವನನ್ನು ಹೊತ್ತು ಬುದ್ಧನಿದ್ದ ಸ್ಥಳಕ್ಕೆ ಹೊರಟರು. ಆಗ ಮಾರ್ಗ ಮಧ್ಯದ ಜೀತವನ ಎನ್ನುವಲ್ಲಿ ಬುದ್ಧನ ಶಿಷ್ಯರಿಗೆ ತೀವ್ರ ಬಾಯಾರಿಕೆಯಾಯಿತು. ಅವರು ದೇವದತ್ತನ ಮಂಚವನ್ನು ಅಲ್ಲಿದ್ದ ಕೊಳವೊಂದರ ಬಳಿ ಇಳಿಸಿ ತಾವು ನೀರು ಕುಡಿಯುವ ಸಲುವಾಗಿ ಹೊರಟರು. ಆಗ ದೇವದತ್ತನೂ ತಾನು ನೆಲದ ಮೇಲೆ ಎರಡೂ ಕಾಲುಗಳನ್ನು ಊರಿ ನಿಂತ. ತಕ್ಷಣವೇ ಭೂಮಿಯಲ್ಲಿ ಬಿರುಕು ಉಂಟಾಗಿ ಕುಸಿಯಿತು. ಅವನು ಭೂತಳದ ಒಳಗೆ ಸೆಳೆಯಲ್ಪಟ್ಟ. ಅವನ ಕರ್ಮದಿಂದಾಗಿ ಅವನಿಗೆ ಬುದ್ಧನ ದರ್ಶನ ಸಿಗದೇ ಹೋಯಿತು ಎಂದು ದಂತಕಥೆ ಇದೆ. ಅಂಗುಲಿಮಾಲ. ಕೋಸಲ ದೇಶದಲ್ಲಿ ಅಂಗುಲಿಮಾಲ ಎನ್ನುವ ಕಳ್ಳನೊಬ್ಬನಿದ್ದ. ಅವನು ಬಹು ಕ್ರೂರಿಯಾಗಿದ್ದ. ಕಾಡಿನ ದಾರಿಯಲ್ಲಿ ಬಂದವರನ್ನು ಸುಲಿಗೆ ಮಾಡಿ ಅವರನ್ನು ಅಲ್ಲೇ ಕೊಂದು ಅವರ ಬೆರಳನ್ನು ಮಾಲೆ ಮಾಡಿ ಹಾಕಿಕೊಳ್ಳುವುದು ಅವನ ಕಾಯಕವಾಗಿತ್ತು. ಬೆರಳಿಗೆ ಸಂಸ್ಕೃತದಲ್ಲಿ ಅಂಗುಲಿ ಎನ್ನುತ್ತಾರೆ. ಅಂಗುಲಿಯ ಮಾಲೆಯನ್ನು ಧರಿಸುವುದರಿಂದ ಅವನಿಗೆ ಅಂಗುಲಿಮಾಲ ಎಂದು ಹೆಸರಿತ್ತು. ಅವನ ಉಪಟಳ ತಾಳದೆ ಜನರು ಬಂದು ಪಾರು ಮಾಡಲು ಬುದ್ಧನಲ್ಲಿ ಬೇಡಿಕೊಂಡರು. ಬುದ್ಧ ಯೋಚಿಸಿದ, ಶಿಕ್ಷೆಗೆ ಶಿಕ್ಷೆಯಾದರೆ ಏನೂ ಆದಂತೆ ಆಗುವುದಿಲ್ಲ. ದಯೆ, ಪ್ರೀತಿ, ಶಾಂತಿಯಿಂದಲೇ ಸಾಧಿಸಬೇಕು ಎಂದು ತೀರ್ಮಾನಿಸಿದ. ನಂತರ ಮರುದಿನವೇ ಅಂಗುಲಿಮಾಲ ಇದ್ದ ಕಾಡಿಗೆ ನಡೆದ. ಯಾರಲ್ಲಿ? ಅಂಗುಲಿಮಾಲ ಅಬ್ಬರಿಸಿದ. ನನ್ನನ್ನು ಗೌತಮ ಬುದ್ಧ ಎನ್ನುತ್ತಾರೆ ತಮ್ಮ. ಬುದ್ಧ ಶಾಂತವಾಗಿ ನುಡಿದ. ಇದನ್ನು ಕಂಡು ಅಂಗುಲಿಮಾಲನಿಗೆ ಆಶ್ಚರ್ಯವಾಯಿತು. ನನ್ನನ್ನು ಕಂಡರೆ ಜನರು ಥರಥರನೆ ನಡುಗುತ್ತಾರೆ. ನಿನಗೇನೂ ಭಯವಾಗುತ್ತಿಲ್ಲವೇ? ಭಯವೇಕೆ? ನೀನೂ ಸಹ ಒಬ್ಬ ಮನುಷ್ಯನಲ್ಲವೇ? ನಿನಗಿನ್ನೂ ತಿಳುವಳಿಕೆ ಮೂಡಿಲ್ಲವಷ್ಟೇ. ಅಂಗುಲಿಮಾಲ ಸಿಟ್ಟಿನಿಂದ ಬುದ್ಧನನ್ನು ಹೊಡೆಯಲು ಕತ್ತಿಯನ್ನೆತ್ತಿದ. ಆದರೆ ಅವನ ಶಾಂತ ಮುಖಮುದ್ರೆಯನ್ನು ಕಂಡು ಕತ್ತಿ ಕೆಳಗಿಳಿಸಿದ. ಆಗ ಗೌತಮ ಬುದ್ಧ ಹೇಳಿದ, ಇನ್ನೊಬ್ಬರನ್ನು ಕೊಲ್ಲುವುದರಿಂದ ನಿನ್ನ ಪಾಪದ ಪ್ರಮಾಣ ಹೆಚ್ಚುತ್ತಾ ಹೋಗುತ್ತದೆ. ನೀನು ಒಳ್ಳೆಯವನಾಗು. ಯೋಗ್ಯ ಮಾರ್ಗದಲ್ಲಿ ನಡೆದರೆ ದೇವರು ನಿನಗೆ ಒಳಿತನ್ನು ಮಾಡುತ್ತಾನೆ. ಅಂಗುಲಿಮಾಲನಿಗೆ ಜ್ಞಾನೋದಯವಾಗಿತ್ತು. ಅವನು ಕತ್ತಿಯನ್ನು ಎಸೆದು ಕೊರಳಲ್ಲಿದ್ದ ಅಂಗುಲಿಮಾಲೆಯನ್ನು ಕಿತ್ತು ಬುದ್ಧನ ಕಾಲಿಗೆ ನಮಸ್ಕರಿಸಿದ. ನಂತರ ಶಿಷ್ಯನಾದ.
ಗೌತಮ ಬುದ್ಧನ ಮಹಾನಿರ್ವಾಣ. ಬುದ್ಧ ಸುಮಾರು 45 ವರ್ಷಗಳ ಕಾಲ ಧರ್ಮಚಕ್ರ ಪ್ರವರ್ತನೆಯ ಮೂಲಕ ದೇಶ ಸಂಚಾರ ನಡೆಸಿ ಜನರನ್ನು ಸನ್ಮಾರ್ಗಕ್ಕೆ ತಂದ. ತ್ಯಾಗದಲ್ಲಿರುವ ಆನಂದ, ಸರಳತೆ, ಸಮಾನತೆಗಳ ಮಹತ್ವವನ್ನು ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಅವರದೇ ಭಾಷೆಯಲ್ಲಿ ಅವರದೇ ರೀತಿಯಲ್ಲಿ ಉಪದೇಶಿಸಿದ. ದೇಶ ಪರ್ಯಟನೆ ಮಾಡುತ್ತಾ ಧರ್ಮೋಪದೇಶ ಮಾಡುತ್ತಾ ಬುದ್ಧನಿಗೆ ವಯಸ್ಸು 80 ಆಯಿತು. ಅವನ ಪ್ರೀತಿಯ ಶಿಷ್ಯರಾದ ಸಾರಿಪುತ್ರ ಹಾಗೂ ಮಹಾಮೊಗ್ಗಲಿನ ಅದಾಗಲೇ ಇಹಲೋಕ ತ್ಯಜಿಸಿದ್ದರು. ಬುದ್ಧನ ತಾಯಿ ಪ್ರಜಾಪತಿ ಗೌತಮಿ, ಪೂರ್ವಾಶ್ರಮದ ಪತ್ನಿ ಹಾಗೂ ಪುತ್ರರಾದ ಯಶೋಧರ ಹಾಗೂ ರಾಹುಲ ಸಹ ಕಾಲವಾಗಿದ್ದರು. ಆ ಸಮಯದಲ್ಲಿ ಬುದ್ಧ ವೈಶಾಲಿಯಲ್ಲಿ ವಾಸವಿದ್ದ. ಅದು ಮಳೆಗಾಲವಾಗಿದ್ದು ಬುದ್ಧ ತನ್ನ ಸನ್ಯಾಸಿ ಶಿಷ್ಯರೊಡನೆ ಬೇಳವ ಎನ್ನುವಲ್ಲಿ ಮಳೆಗಾಲವನ್ನು ಕಳೆಯಲೆಂದು ಹೊರಟ. ಅಲ್ಲಿ ಬುದ್ಧನಿಗೆ ತೀವ್ರ ಅನಾರೋಗ್ಯ ಕಾಣಿಸಿಕೊಂಡಿತು. ತೀವ್ರತರವಾದ ನೋವು ಮತ್ತು ಸಂಕಟವನ್ನು ಅವನು ಅನುಭವಿಸಿದ. ಆದರೆ ಅದೆಲ್ಲವನ್ನೂ ತಾಳ್ಮೆಯಿಂದ ಸಹಿಸಿದ. ಆ ಸಮಯದಲ್ಲಿ ಬುದ್ಧ ನಿಜವಾಗಿ ಸಾವಿನ ಅಂಚಿನಲ್ಲಿದ್ದ. ಆದರೆ ತಾನು ಸಾವಿನ ಆದೇಶ ಬಾರದ ಹೊರತು ಹೊರಡಲಾರೆ ಎನ್ನುವುದು ಅವನಿಗೆ ತಿಳಿದಿತ್ತು. ಹೀಗಾಗಿ ಅವನು ಶಾಂತವಾಗಿ ತನ್ನೆಲ್ಲ ರೋಗಬಾಧೆಗಳನ್ನು ಸಹಿಸಿದ. ಬುದ್ಧನಿಗೆ ತಗುಲಿದ ರೋಗವೂ ತುಸು ಗುಣಮುಖ ಆಗಿರುವಂತೆ ಕಂಡುಬಂದಾಗ ಅವನು ತನ್ನ ಆಪ್ತ ಶಿಷ್ಯ ಆನಂದನನ್ನು ಕರೆದ. ಆನಂದ, ನಾನು ಇನ್ನು ಹೆಚ್ಚು ದಿನ ಉಳಿಯಲಾರೆ. ನನಗೀಗ 80ರ ಪ್ರಾಯ. ಈ ದೇಹದಲ್ಲಿ ನಾನು ಮಾಡಬೇಕಾದುದೆಲ್ಲವನ್ನೂ ಮಾಡಿದ್ದಾಗಿದೆ. ಇನ್ನು ಈ ಕಾಯ ಅಳಿಯಬೇಕು ಎಂದು ತಿಳಿಸಿ ತಥಾಗತನಾದ ತನ್ನ ದೇಹವನ್ನು ಏನು ಮಾಡಬೇಕು ಮತ್ತು ತನ್ನ ಅವಧಿಯ ಬಳಿಕ ಧರ್ಮವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎನ್ನುವುದನ್ನು ವಿವರವಾಗಿ ತಿಳಿಸಿದ. ಮುಂದೆ ಬೇಳವದಿಂದ ಮಹಾವನ ಎನ್ನುವಲ್ಲಿಗೆ ಪಯಣಿಸಿದ ಬುದ್ಧ ಅಲ್ಲಿ ತನ್ನ ಸಂಘದ ಸನ್ಯಾಸಿಗಳೆಲ್ಲರ ಸಭೆ ಕರೆದ. ಮಾಘ ಮಾಸದ ಪೌರ್ಣಮಿಯಂದು ಕರೆದ ಆ ಸಭೆಯಲ್ಲಿ ವೈಶಾಲಿಯ ಸುತ್ತಮುತ್ತಲಿನ ಎಲ್ಲಾ ಭಿಕ್ಷುಗಳೂ ಭಾಗಿಗಳಾಗಿದ್ದರು. ಆ ಮಹಾಸಭೆಯಲ್ಲಿ ಬುದ್ಧ ಹೀಗೆಂದು ಘೋಷಿಸಿದ: ಓ ಭಿಕ್ಷುಗಳೇ, ನಾನಿನ್ನು ಹೊರಡುವ ಸಮಯ ಬಂದಿದೆ. ನಾನು ಇಲ್ಲದಿದ್ದರೂ ಧರ್ಮಚಕ್ರವು ಸದಾ ಸುತ್ತುತ್ತಿರುತ್ತದೆ, ಅದು ನಿಲ್ಲುವುದಿಲ್ಲ. ಧರ್ಮವನ್ನು ನಾನು ಅರ್ಥೈಸಿಕೊಂಡೆ, ನಂತರ ಧರ್ಮವನ್ನು ನಿಮಗೆ ತಿಳಿಯುವಂತೆ ಮಾಡಿದೆ. ಇನ್ನು ನೀವೇ ಅದನ್ನು ನಿತ್ಯವೂ ಅಭ್ಯಾಸ ಮಾಡಿ ನಿಮಗೆ ನೀವೇ ಮಾರ್ಗದರ್ಶಕರಾಗಿರಿ. ಅದನ್ನೇ ಧ್ಯಾನಿಸಿ, ಅದನ್ನು ಜಗತ್ತಿಗೆ ಸಾರಿರಿ. ವಿಶ್ವಕ್ಕೆಲ್ಲ ಕರುಣೆಯ ಬೆಳಕು ನೀಡಿರಿ. ಸದಾ ಒಳಿತನ್ನು ಮಾಡಿರಿ. ಇದುವೇ ಮಾನವನ ಸೌಖ್ಯಕ್ಕೆ ಮಾರ್ಗವಾಗುತ್ತದೆ. ಹೀಗೆ ಬುದ್ಧ ತಾನು ಈ ಲೋಕದಿಂದ ನಿರ್ಗಮಿಸುತ್ತಿರುವುದನ್ನು ತಾನು ನಿರ್ವಾಣ ಹೊಂದುವ 3 ತಿಂಗಳಿಗೆ ಮುನ್ನವೇ ಸ್ವತಃ ಘೋಷಿಸಿದ. ಮುಂದೆ ತನ್ನ ಅನಾರೋಗ್ಯದ ತೊಂದರೆಗಳ ನಡುವೆಯೂ ಪಯಣವನ್ನು ಮುಂದುವರಿಸಿದ ಮತ್ತು ಮಾರ್ಗದಲ್ಲಿ ಸಿಕ್ಕಿದವರ ಸಮಸ್ಯೆಗಳಿಗೆಲ್ಲ ಪರಿಹಾರ ದೊರಕಿಸಿಕೊಡುತ್ತಿದ್ದ. ಹೀಗೆ ದಾರಿ ಸಾಗುತ್ತಿದ್ದಾಗ ಕುಂಡ ಎನ್ನುವವನಿಗೆ ಬುದ್ಧ ತನಗೆ ಕಡೆಯ ಬಾರಿಗೆ ಊಟ ನೀಡುವಂತೆ ಸೂಚಿಸಿದ.
ಆ ಸಮಯದಲ್ಲಿ ಬೌದ್ಧ ಧರ್ಮದಲ್ಲಿ ಪಾಂಡಿತ್ಯ ಹೊಂದಿದ್ದ ಗುರುಗಳಾದ ಅಲರ ಕಲಮನ ಶಿಷ್ಯ ಪುಕುಶನು ಬುದ್ಧನನ್ನು ಭೇಟಿಯಾಗಿ ಕೆಲವು ಪ್ರಶ್ನೆಗಳನ್ನು ಕೇಳಿದ. ಬುದ್ಧ ಆ ಎಲ್ಲ ಸಂದೇಹಗಳಿಗೆ ಉತ್ತರಿಸಿದ. ಮುಂದೆ ಪುಕುಶನು ಬುದ್ಧ ಧರ್ಮ ಮತ್ತು ಸಂಘಗಳಿಗೆ ಶರಣಾಗಿ ಬುದ್ಧನ ಪಾಳೆಯವನ್ನು ಸೇರಿಕೊಂಡ. ಬುದ್ಧ ಅಲ್ಲಿಂದ ಪಯಣಿಸಿ ಕುಶಿನಗರದ ಶಾಲಗ್ರಾಮಕ್ಕೆ ಬಂದು ತಲುಪಿದ. ಇದು ಅವನ ಪಯಣದ ಅಂತ್ಯವಾಗಿತ್ತು. ಇದೇ ಸ್ಥಳದಲ್ಲಿ ತನ್ನ ನಿರ್ವಾಣವೆನ್ನುವುದನ್ನು ತಿಳಿದ ಬುದ್ಧ, ನನಗೆ ನೋವು ಸಹಿಸಲಾಗುತ್ತಿಲ್ಲ, ನಾನು ಇಲ್ಲಿಯೇ ಮಲಗುತ್ತೇನೆ. ಎರಡು ಶಾಲ ವೃಕ್ಷಗಳ ನಡುವೆ ಉತ್ತರ ದಿಕ್ಕಿಗೆ ತಲೆ ಬರುವಂತೆ ಮಂಚವನ್ನು ಇರಿಸು ಎಂದು ತನ್ನ ಪ್ರಿಯ ಶಿಷ್ಯ ಆನಂದನಿಗೆ ಸೂಚಿಸಿದ. ಅದರಂತೆಯೇ ಮಂಚವು ತಯಾರಾದ ಬಳಿಕ ಬುದ್ಧ ಬಲಭಾಗದಲ್ಲಿ ಮಲಗಿ ವಿಶ್ರಮಿಸಿದ. ಮತ್ತೆ ಆನಂದನನ್ನು ಕರೆದು, ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಅವರ ಮಾರ್ಗವನ್ನು ಅವರೇ ಕಂಡುಕೊಳ್ಳಬೇಕು. ನೀನೂ ಸಹ ನಿನ್ನ ಮಾರ್ಗವನ್ನು ಅನುಸರಿಸಿ ನಡೆ. ಯಾರು ಶುದ್ಧವಾದ ನಿಸ್ವಾರ್ಥದಿಂದ ಬದುಕು ನಡೆಸುತ್ತಾರೆಯೋ ಅವರಿಗೆ ದುಃಖವು ಒದಗುವುದಿಲ್ಲ ಎಂದು ಹೇಳಿದ. ಭದ್ರಕನ ದುಃಖ. ಬುದ್ಧ ನಿರ್ವಾಣಕ್ಕೆ ಸಿದ್ಧನಾಗುತ್ತಿದ್ದಾನೆ ಎನ್ನುವ ವಿಚಾರ ತಿಳಿದ ಭದ್ರಕ ಎನ್ನುವ ಭಿಕ್ಷು ಜೋರಾಗಿ ದುಃಖಿಸುತ್ತಾ ಬುದ್ಧನಿದ್ದಲ್ಲಿಗೆ ಆಗಮಿಸುತ್ತಾನೆ. ಬುದ್ಧನು ಮಲಗಿದ್ದು ಪ್ರಿಯ ಶಿಷ್ಯ ಆನಂದ ಬುದ್ಧನಿಗೆ ಶುಶ್ರೂಷೆ ನಡೆಸುತ್ತಿದ್ದಾನೆ. ಬುದ್ಧನಿಗೆ ಭದ್ರಕನ ರೋದನೆ ಕೇಳಿಸುತ್ತದೆ. ಅಳುತ್ತಿರುವವರು ಯಾರು? ಆನಂದನಿಗೆ ಗೌತಮ ಬುದ್ಧ ಕೇಳುತ್ತಾನೆ. ಶಿಷ್ಯ ಭದ್ರಕ ನಿಮ್ಮ ಅಂತಿಮ ದರ್ಶನಕ್ಕೆಂದು ಬಂದಿದ್ದಾನೆ, ಅವನನ್ನು ಇಲ್ಲಿ ಬರಹೇಳು. ಭದ್ರಕನು ಬಂದವನೇ ಬುದ್ಧನ ಚರಣಗಳ ಮೇಲೆ ಉರುಳಿ ಗಳಗಳನೆ ಅಳಲು ತೊಡಗಿದ. ನಿನ್ನ ಅಳುವಿನ ಕಾರಣವೇನು? ಬುದ್ಧ ಕೇಳಿದ. ಸ್ವಾಮಿ, ನೀವಿಲ್ಲವಾದರೆ ನಮಗೆ ಬೆಳಕು ತೋರುವವರು ಯಾರು? ಸ್ನೇಹಪೂರ್ವಕ ಭದ್ರಕನ ತಲೆಯನ್ನು ನೇವರಿಸಿದ ಬುದ್ಧ, ಇದಕ್ಕೇಕೆ ಇಷ್ಟು ಅಳುತ್ತಿದ್ದೀಯೇ? ಬೆಳಕು ನಿನ್ನಲ್ಲೇ ಇದೆ, ಅದಕ್ಕಾಗಿ ಹೊರಗೆಲ್ಲೋ ಹುಡುಕಾಡಬೇಕಾದ ಅಗತ್ಯವಿಲ್ಲ. ಅಜ್ಞಾನಿಗಳು ಮಾತ್ರವೇ ಬೆಳಕನ್ನು ಎಲ್ಲೆಲ್ಲೋ ಹುಡುಕುತ್ತಾ ಕಡೆಗೂ ಅದನ್ನು ಕಾಣದೆ ನಿರಾಶರಾಗುತ್ತಾರೆ. ಮನಸ್ಸಿಟ್ಟು ಏಕನಿಷ್ಠೆಯಿಂದ ಕರ್ಮ ಮಾಡುವವನಿಗೆ ಅವನ ಅಂತಃಕರಣವೇ ದಾರಿದೀಪವಾಗಿ ಬೆಳಕು ಕಾಣಿಸುತ್ತದೆ ಎಂದು ಉಪದೇಶಿಸಿದ. ಇದನ್ನು ಕೇಳಿದ ಭದ್ರಕ ಅಳುವುದನ್ನು ನಿಲ್ಲಿಸುತ್ತಾನೆ ಮತ್ತು ತನ್ನ ಅಂತರಂಗವನ್ನೇ ಶೋಧಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಬುದ್ಧನು ಆನಂದನನ್ನು ಕರೆದು ಭದ್ರಕನನ್ನು ಸಂಘಕ್ಕೆ ಸೇರಿಸಿಕೊಳ್ಳುವಂತೆ ತಿಳಿಸುತ್ತಾನೆ. ಹೀಗೆ ಬುದ್ಧನಿಂದ ಪರಿವರ್ತನೆ ಹೊಂದಿದ ಕಡೆಯ ವ್ಯಕ್ತಿ ಭದ್ರಕನಾಗುತ್ತಾನೆ. ಅಂತಿಮ ನುಡಿ. ಬುದ್ಧ ಮಹಾಪರಿನಿರ್ವಾಣ ಹೊಂದುವುದು ಅವನ ಪ್ರಿಯ ಶಿಷ್ಯ ಆನಂದನಿಗೂ ನೋವಿನ ಸಂಗತಿ ಆಗಿತ್ತು. ಅವನು ಬುದ್ಧನಿಗೆ ಅದನ್ನು ದುಃಖದಿಂದ ಅರುಹಿದಾಗ ಬುದ್ಧ ಅವನನ್ನು ಸಾಂತ್ವನಗೊಳಿಸುತ್ತಾ ಹೇಳಿದ, ಈ ಜಗತ್ತಿನ ವಸ್ತುಗಳೆಲ್ಲವೂ ನಶ್ವರವಾದದ್ದು. ನನ್ನಂಥ ಗುರುಗಳು ಇನ್ನಿಲ್ಲವಾದರು ಎಂದು ನಿನಗೆ ಅನ್ನಿಸಬಹುದು. ಆದರೆ ಹಾಗೆ ನೀನು ಭಾವಿಸುವುದು ತಪ್ಪು. ಆನಂದ, ನಾನು ನಿನಗೆ ಉಪದೇಶಿಸಿದ ತತ್ವ ಮತ್ತು ಸಿದ್ಧಾಂತಗಳೇ ನಿನ್ನ ಗುರು ಎನ್ನುವುದನ್ನು ಮರೆಯದಿರು. ಆಗ ಆನಂದ ಸಮಾಧಾನ ತಾಳುತ್ತಾನೆ. ಮುಂದೆ ಬುದ್ಧನು ದುಃಖತಪ್ತರಾಗಿದ್ದ ತನ್ನ ಉಳಿದ ಶಿಷ್ಯರನ್ನೂ ಕರೆದು, ಓ ಭಿಕ್ಷುಗಳೇ, ನನ್ನ ಈ ದೇಹ ಅಶಾಶ್ವತವಾದದ್ದು. ಆದರೆ ಧರ್ಮವು ಶಾಶ್ವತವಾಗಿರುತ್ತದೆ. ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ನಡೆದರೆ ಜೀವನ ಶಾಂತಿಯುತವಾಗಿ ಸಾಗುತ್ತದೆ ಎಂದು ಹೇಳಿದ. ಇವು ಗೌತಮ ಬುದ್ಧ ಆಡಿದ ಕಡೆಯ ವಾಕ್ಯಗಳಾಗಿದ್ದವು. ನಂತರ ಬುದ್ಧನು ಧ್ಯಾನಸ್ಥ ಸ್ಥಿತಿಯಲ್ಲಿ 9 ಅನುಕ್ರಮ ಹಂತಗಳನ್ನು ತಲುಪಿದ. ಅದರಲ್ಲಿ ಮೊದಲ 4 ರೂಪಜ್ಞಾನದ ಹಂತಗಳು ಮತ್ತು ನಂತರದ 4 ಅರೂಪಜ್ಞಾನದ ಹಂತಗಳಾಗಿದ್ದವು. ಅಂತಿಮವಾಗಿ ಪರಿಪೂರ್ಣ ಸಮಾಧಿ ಹಂತವನ್ನು ತಲುಪಿ ಮಹಾಪರಿನಿರ್ವಾಣವನ್ನು ಹೊಂದಿದ. ಆಗ ಆನಂದನು ಅಲ್ಲೇ ಇದ್ದ ಅನಿರುದ್ಧ ಎನ್ನುವ ಇನ್ನೋರ್ವ ಭಿಕ್ಷುವಿಗೆ ಬುದ್ಧನು ಮಹಾಪರಿನಿರ್ವಾಣ ಹೊಂದಿದ್ದಾಗಿ ಹೇಳಿದ. ಆಗ ಅನಿರುದ್ಧ, ಹಾಗಲ್ಲ, ಬುದ್ಧನು ನಮ್ಮ ಗ್ರಹಿಕೆ ಹಾಗೂ ಭಾವನೆಗಳಲ್ಲಿ ಜೀವಂತವಾಗಿದ್ದಾನೆ ಎನ್ನುತ್ತಾನೆ. ಹೀಗೆ ಗೌತಮ ಬುದ್ಧನು ತನ್ನ 80ನೇ ವಯಸ್ಸಿನಲ್ಲಿ ಕ್ರಿಸ್ತಪೂರ್ವ 483ರ ವೈಶಾಖ ಶುದ್ಧ ಪೂರ್ಣಿಮೆಯ ದಿನ ಮಹಾಪರಿನಿರ್ವಾಣ ಹೊಂದಿದ.